ತುಂಬ ಆಸೆ ಇತ್ತು, ಬಟ್ ನನ್ನ ದುರಾಂಕಾರನೋ ನನ್ನ ನೆಗ್ಲಿಜಿಯನ್ಸಿನೋ ನಾನು ಓದ್ಲಿಕ್ಕೆ ಆಗಲಿಲ್ಲ ಆವಾಗ.
ಹಾಗಾಗಲ್ಲ, ಕರ್ಮ ಥಿಯರಿ ಇದೆ.
ಇರಬೇಕು ಸರ್. ಫುಲ್ ಬ್ಲಾಕ್ ಆಗಿಬಿಟ್ಟಿರುತ್ತೆ, ಅವ್ರ ಸೌಂಡೇ ಹೊರಗಡೆ ಬರ್ತಿರಲ್ಲ, ಮಾತಾಡೋಕ್ಕೆ ಹಾ ಹೋ ಹಾ ಹೋ ಅಂತ ಹಿಂಗೆ ಮಾತಾಡ್ತಿರ್ತಾರೆ ನೋಡಿ.
ಅಂದ್ರೆ ಕೆಮ್ಮಿಗೆ ನಾಲ್ಕು ಎಷ್ಟು ಎಷ್ಟು ಹೊಂಗೆ ಎಲೆ?
ಕೆಮ್ಮಿಂದ. ಹಾಂ, ಒಂದು ನಾಲ್ಕೈದು ಹೊಂಗೆ ಚಿಗುರು ಚಿಗುರೆಲೆ, ಒಂದು ಅಥವಾ ಎರಡು ಮೆಣಸು,
ಚಿಗುರು ಚಿಗುರು ಎಲೆ. ಹಾ, ಮೆಣಸಿನ ಕಾಳು,
ಹಾಂ, ಎರಡನ್ನು ಕುಟ್ಬಿಟ್ಟು ತಗೊಂಡ್ರೆ ಅದು ಆ್ಯಕ್ಚುಲಿ ನಲವತ್ತೆಂಟು ದಿನ ಯಾರು ಮಾಡ್ತಾರೆ ಅವ್ರಿಗೆ ಜೀವನ ಪರ್ಯಂತ ಬರಲ್ಲ ಕೆಮ್ಮು.
ಹಾ ಹಾ. ಹ್ಮ್. ಓಹೋ ಹಾ.
ಬಟ್ ಹಿಂಗೆ ಹಿಂಗಾದಾಗ ಒಂದೆರಡು ದಿನ ಮಾಡಿದ್ರು ಈ ಇಂಗ್ಲೀಷ್ ಮೆಡಿಸನ್ಸ್ಗಿಂತ ನೂರು ಪಾಲು ಬೆಟರ್ ಈ ಔಷಧಿ. ನಿನ್ನೆ ನಮ್ಮ ಅಕ್ಕನ
ಪುಟ್ ಪುಡಿ ಮಾಡಿ ನೀರ್ ನೀರಲ್ಲಿ ಹಾಕೊಂಡು ಕುಡಿಬೇಕಾ ಅಥವಾ ಜೇನಲ್ಲಿ ಹಾಕೊಂಡು ಕುಡಿಬೇಕಾ?
ಹೆಂಗಾರು ಕುಡಿಬೋದು ಸರ್, ಅದು ನಮ್ಮ ಇಷ್ಟ. ಒಟ್ಟಲ್ಲಿ ಅವೆರಡು ಒಳ ದೇಹದ ಒಳಗೆ ಸೇರ್ತು.
ಎಷ್ಟು ಎಷ್ಟು ದಿನ ಆಗುತ್ತೆ ಮೇಡಮ್?
ನಮ್ಮ ಅಕ್ಕಂಗೆ ನಾನು ನಿನ್ನೆ ಕೊಟ್ಟೆ, ನಾನು ಬರೀ ನೀರಲ್ಲೇ ಅದೇ ಹಿಂಗೆ ಕುಟ್ಬಿಟ್ಟು ಹಿಂಗೆ ಅದ್ರ ರಸ ಹಿಂಡ್ಬಿಟ್ಟು ಕುಡಿಯೋಕೆ ಹೇಳಿದೆ.
ಹಾ. ಓಕೆ,
ಅವಳಿಗೆ ಒನ್ ಅವರಲ್ಲೇ ರಿಸಲ್ಟ್ ಬಂತು, ಮಾತು ಸೌಂಡ್ ಹೊರಗಡೆ ಬರೋ ಹಾಗೆ.
ಬ್ಯೂಟಿಫುಲ್ ಬ್ಯೂಟಿಫುಲ್.
ಹ್ಞೂ.
ಹಾ
ಆಮೇಲೆ ಇನ್ನೊಂದು ಮೇಯ್ನಾಗಿ ಹೇಳ್ತೀನಿ ಸರ್, ನಿಮ್ಗೆ ಗೊತ್ತಿರೋರಿಗೆಲ್ಲ ನೀವು ಹೇಳಿ.
ಹಾ.
ನನ್ನ ಮನೇಲಿ ಇಬ್ಬರು ಸೋದರ ಮಾವದಿರು ಮತ್ತು ಒಬ್ಬರು ಸೋದರತ್ತೆ ಹೆಂಡ್ತಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹಾರ್ಟ್ ಪೇಷಂಟ್, ಇಡೀ ಫ್ಯಾಮಿಲಿ.
ಓ ಹಾ.
ಈವನ್ ನಮ್ಮ ಅಮ್ಮಂಗೆ ಆ್ಯಂಜಿಯೋಗ್ರಾಮ್ ಆಗಿದೆ, ಮೂರು ಜನಕ್ಕೆ ನಮ್ಮ ಮನೇಲಿ ಓಪನ್ ಹಾರ್ಟ್ ಸರ್ಜರಿ ಆಗಿದೆ.
ಓ ಓಕೆ.
ಆಮೇಲೆ ನೆಕ್ಸ್ಟ್ ಇನ್ನಿಬ್ಬರಿಗೆ ಮತ್ತೆ ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕು, ಕಂಪ್ಲೀಟ್ ಬ್ಲಾಕ್ ಆಗಿದೆ ಅಂತ ಹೇಳ್ಬಿಟ್ಟಿದ್ರು.
ಓಕೆ,
ಇಮ್ಮಿಡಿಯೇಟ್ ಮಾಡಬೇಕು, ನೈಂಟಿ ಪರ್ಸೆಂಟ್ ಅವ್ರಿಗೆ ಬೈಪಾಸ್ ಸರ್ಜರಿ ಮಾಡಿದರು ಇಬ್ರಿಗೂ ಅಂತ ಹೇಳಿದ್ರು.
ಓ ಹ್ಮ್.
ಸರಿ, ನನಗೆ ಫೇಸ್ಬುಕ್ಕಲ್ಲಿ ಅವ್ರ ಹೆಸರು ನನಗೆ ಬರಲ್ಲ ಸರ್, ಅವರೊಬ್ಬರು ಹೇಳಿದರು ಆ ಹಾರ್ಟ್ ಪೇಶ ಹಾರ್ಟ್ ಬ್ಲಾಕ್ ಓ ಅದೆಲ್ಲ ರಿಮೂವ್ ಆಗಬೇಕು ಅಂದರೆ ಬೆಳಗ್ಗೆ ಎದ್ದಾಗ ಗ್ಯಾಸ್ಟ್ರಿಕ್ ಇಲ್ಲದೆ ಇರೋರಾದರೆ ಹಾಲೊಟ್ಟೆಗೆ ಮಾಡ್ಕೋಬೋದು, ಗ್ಯಾಸ್ಟ್ರಿಕ್ ಇರೋರಾದರೆ ಊಟ ಮಾಡಿದ್ಮೇಲೆ ಮಾಡ್ಕೋಬೋದು.
ಹ್ಮ್. ಹ್ಮ್. ಹಾ.
ಒಂದು ಲೋಟ ನೀರು, ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಬಿಟ್ಟು ಸಿಪ್ಪೆನೂ ಸಹ ಅದರೊಳಗಡೆಗೆ ಹಾಕಬೇಕು.
ಹಾ. ಹಾ ಹಾ ಹಾ.
ಅದ್ರ ಜೊತೆಗೆ ಒಂದು ಚಿಟಿಕಿ ಚಕ್ಕೆ ಪೌಡ್ರು,
ಹಾ.
ಆಮೇಲೆ ಎರಡು ಅರಳಿ ಎಲೆ,
ಹಾ.
ಒಂದು ಚಿಟಿಕಿ ಅರಿಶಿಣ.
ಹಾ.
ಇದನ್ನ ಒಂದು ಲೋಟ ನೀರು ಒಂದು ಅರ್ಧ ಲೋಟ ಆಗೋವರೆಗೂ ಕುದಿಸ್ಬೇಕು. ಒಂದು ಸ್ವಲ್ಪ ಸುಂಡ್ಬೇಕು ಅದು, ಅಂದರೆ ಸುಂಡಿದಾಗ ಅದರ ರಸ ಎಲ್ಲ ಇದು ಬಿಟ್ಟಿರುತ್ತೆ ಅಂತಷ್ಟೇ.
ಎರಡು ಅರಳಿ ಎಲೆ, ಆಮೇಲೆ ಏನ್ ಹಾಕ್ಬೇಕಂದ್ರೆ
ಒಂದು ಚಿಟಿಕಿ ಅರಿಶಿಣ, ಒಂದು ಚಿಟಿಕಿ ಚಕ್ಕೆ ಪೌಡ್ರು, ಅರ್ಧ ನಿಂಬೆಹಣ್ಣು, ಎರಡು ಹರಳಿ ಎಲೆ.
ಅರ್ಶಿನ ಅರ್ಶಿನ. ಹಾ. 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 ಹಾ.
ಸರ್, ಅದು ನೈಂಟಿ ಫೈವ್ ಪರ್ಸೆಂಟ್ ಬ್ಲಾಕ್ ಆಗಿದ್ರೂ ಕೂಡ
ಹಾ.
ಇದನ್ನ ತಗೊಳ್ತಾ ಬಂದರೆ ಝೀರೋ ಪರ್ಸೆಂಟ್ ಬ್ಲಾಕೇಜಸ್ ಬರುತ್ತೆ ವಿತಿನ್ ಟ್ವೆಂಟಿ ಡೇಸ್.
ಹಾ.
ಓಹೋ.
ಟ್ವೆಂಟಿ ಟು ಅದನ್ನು ಅಷ್ಟೇ, ಯಾವುದನ್ನೇ ಮಾಡಿದ್ರು ಫಾರ್ಟಿ ಏಯ್ಟ್ ಡೇಸ್ ಮಾಡಬೇಕು.
ಹಾ.
ಸರಿ, ಇಬ್ರಿಗೂ ಓಪನ್ ಹಾರ್ಟ್ ಸರ್ಜರಿ ಮತ್ತೆ ಮಾಡಬೇಕು ಅಂತ ಡೇಟು ಕೂಡ ಫಿಕ್ಸ್ ಮಾಡಿದ್ರು.
ಹಾ.
ಆಮೇಲೆ ಅವರು ಸುಸ್ತಾಗಿ ಕೆಳಗಡೆಗೆ ಬಿದ್ದೋಗ್ಬಿಡೋರು, ತಲೆ ಸುತ್ತಿ ಪ್ರಜ್ಞಾಹೀನ ಹೀನ ಸ್ಥಿತಿಗೆ ಬರೋರು.
ಓಕೆ. ಓಕೆ.
ಅವತ್ತು ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ, ಹಿಂಗೆ ಸುಸ್ತು ಕಣವ ಆಗಲ್ಲ, ನನ್ಗೆ ಹಿಂಗೆ ಹೇಳಿದ್ದಾರೆ ಡಾಕ್ಟ್ರು ಅಂತ ಹೇಳಿದ್ರು.
ಹ್ಮ್.
ಆಗ ನಾನು ಹೇಳಿದೆ, ಇಲ್ಲ ಮಾವ ಇದನ್ನ ಮಾಡಿ ಫಸ್ಟು, ನೀವು ಆಮೇಲೆ ಆಪ್ರೇಷನ್ಗೆ ಹೋಗೋರಂತೆ ಅಂತ ಹೇಳಿದೆ.
ಹ್ಮ್. ಹ್ಮ್.
ಸರಿ, ಅವರು ಎರಡು ದಿನ ಮಾಡಿದ್ರು. ಇವತ್ತು ರಾತ್ರಿ ಮಾಡಿದ್ರು ಹೋಗಿ, ನಾಳೆ ಬೆಳಿಗ್ಗೆನೂ ಮಾಡಿದ್ರು, ನಾಳೆ ಸಂಜೆ ನಮ್ಮ ಮನೆಗೆ ಬಂದರು.
ಓಕೆ.
ಮಗ ಸುಸ್ತೆಲ್ಲ ಕಡಿಮೆ ಆಗದೆ ಈಗ ಉಸಿರಾಟ ಆರಾಮಾಗಿ ಆಗೈತೆ ಕಣವ ಅಂದರು.
ನೋಡಿ ಎಷ್ಟು ಚೆನ್ನಾಗಿದೆ.
ಇಪ್ಪತ್ತು ಅಣ್ಣ ನಲ್ವತ್ತೆಂಟು ದಿನ ನೀವು ಮಾಡಿಬಿಡು, ಮಿಸ್ ಮಾಡಬೇಡ ಅಂದೆ.
ಓಕೆ.
ಆಮೇಲೆ ಅವ್ರ ತಮ್ಮನಿಗೆ, ಅವ್ರಿಗೂ ಅಷ್ಟೇ ಆ ಮೆಡಿಸಿನ್ಸು ಬರ್ಕೊಟ್ರು, ನೀವು ಚೆಕಪ್ಗೆ ಬನ್ನಿ ಅಂತಂದರು. ಹಿಂಗಾಗಿದೆ ನಿಮಗೆ, ಆಪ್ರೇಷನ್ ಮಾಡಲೇಬೇಕು, ನೀವು ಯಾವತ್ತು ಬರ್ತೀರಾ ಅಂತ ಡೇಟು ಫಿಕ್ಸ್ ಮಾಡಿಕೊಂಡ್ರು.
ಓಕೆ.
ಅವರಿಗೂ ಇದನ್ನ ಹೇಳಿದೆ, ಅಣ್ಣ ನೀನು ಮಾಡ್ಸಕ್ಕೆ ಹೋಗಬೇಡ, ಇದನ್ನ ಮಾಡು ನೀನು, ಟ್ವೆಂಟಿ ಒನ್ ಡೇಸ್ ಆದಮೇಲೆ ಹೋಗಿ ಮತ್ತೆ ಆ್ಯಂಜಿಯೋಗ್ರಾಮ್ ಮಾಡಿಸು.
ಓಕೆ.
ಅವಾಗ ಎಷ್ಟು percent blockage, ninety five percent ಮೇಲಿದೆ ಅಂತ ಹೇಳ್ಬಿಟ್ಟಿದ್ರು.
ಓಕೆ.
ಚೆಕ್ ಮಾಡಿಸ್ಬಿಟ್ಟು ಅವಾಗ ಎಷ್ಟು ಪರ್ಸೆಂಟ್ ಇದೆ ನೋಡ್ಕೊ, ಇದ್ದರೆ ಫಾರ್ಟಿ ಏಯ್ಟ್ ಡೇಸ್ ಮಾಡು ಅಂತ ಹೇಳಿದೆ.
ಓಕೆ.
ಅವರು ಟ್ವೆಂಟಿ ಒನ್ ಡೇಸ್ ಮಾಡಿಬಿಟ್ಟು ಹೋಗಿ ಆ್ಯಂಜಿಯೋಗ್ರಾಮ್ಗೆ ಇಲ್ಲೇ ಜಯದೇವದಲ್ಲಿ ಮೈಸೂರು ಹೋಗಿ ಮಾಡಿಸಿದ್ರು.
ಹಾ.
Zero percent blockages sir.
ನೀವು Pushpa madam Mysuru university professor ಆಗ್ಬಿಟ್ರೆ ಮೆಡಿಕಲ್ ಆಗ್ತಿತ್ತೇನೋ.
<laughs> ನಾನು ನಾನ್ ಟೀಚಿಂಗ್ ಸ್ಟಾಫ್ ಸರ್.
ಅಲ್ಲ, ಈಗ ನಿಮ್ಮ ನಾಲೆಡ್ಜ್ ಮತ್ತೆ ಹೆಲ್ಪ್ ಇದೆಯಲ್ಲ, ಸೊಸೈಟಿ ರೀಚ್ ಆಗ್ಬೇಕು. ಕಾರಣ ಯಾಕೆಂದ್ರೆ ಬಡವರು ತುಂಬಾ ಕಷ್ಟಪಟ್ಟು ಒದ್ದಾಡ್ತಾರೆ.
ಹೌದು, ನಾನು ಇದನ್ನ ಯಾಕೆ ಹೇಳ್ದೆ ಅಂತಂದ್ರೆ ನಿಮ್ಗೆ ಸರ್, ತುಂಬಾ ಜನ ಹಾರ್ಟ್ ಅಟ್ಯಾಕ್ ಇಂದ ಸಾಯ್ತಾ ಇದ್ದಾರೆ.
ಹಾ. ತುಂಬಾ ಅಂದ್ರೆ ಎಷ್ಟಿರ್ಬೋದು ಹೇಳಿ
ಸರ್? ನಾನು ನೋಡಿದಂಗೆ ಯಾರನ್ನ ನೋಡು heart attack heart attack heart attack ಅಂತಿದ್ದಾರೆ, ಅದು ಯಂಗ್ಸ್ಟರ್ಸ್ ಇಂದ ಹಿಡಿದು.
ಕಳೆದ ವರ್ಷ ಸುಮಾರು ನೂರ ಇಪ್ಪತ್ತು ಸೆಕೆಂಡ್ಗಳಿಗೆ ಒಂದು ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು.
ಹಾಂ ಹ್ಮ್.
ಈ ವರ್ಷ ಎಪ್ಪತ್ತು ಸೆಕೆಂಡ್ಗಳಿಗೊಂದು ಹಾರ್ಟ್ ಅಟ್ಯಾಕ್ ಆಗ್ತಿದೆ.
ಸರ್, ಇದನ್ನ ಯಾವ ರೀತಿ ಪ್ರಚಾರ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಸಪೋಸ್ ಇದನ್ನ ಪ್ರಚಾರ ಮಾಡಿದ್ರೆ ನಿಜವಾಗ್ಲೂ ಜನ ಬದುಕ್ತಾರೆ ಸರ್.
ಈ ವಿಷಯ ನಮ್ ಕಿವಿಗೆ ಹಾಕಿದೆಲ್ಲ, ಮಾಡೋಣ ಮಾಡೋಣ.
ಹಾ Okay sir.
ಒಂದು ಎರಡನೇ Madam, ಈಗ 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 ಪ್ರೆಸೆಂಟ್ ಕಂಡೀಷನ್ ಹೇಗಿದೆ ಅಂದ್ರೆ, ಆ, ಈ ಹಾರ್ಟ್ ಅಟ್ಯಾಕ್ ಅಲ್ಲಿ ಬಿಲೋ ಏಜ್ ಫಾರ್ಟಿ ಪರ್ಸೆಂಟ್ ಏನೋ ವೆರಿ ಹೈ ಯಂಗ್ಸ್ಟರ್ಸ್, ಹದಿನೆಂಟು ವರ್ಷ ಹದಿನಾರು ವರ್ಷದವರೆಗೂ ಬಂದಿದೆ ಏನೋ.
ಹಾ. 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 ಹಾ ಹ್ಮ್
ಕಾರ್ಡಿಯಾಕ್ ಅರೆಸ್ಟ್ ಅಂತ ಆಗುತ್ತೆ, ಇದು ತುಂಬಾ ಫಾಸ್ಟ್ ಆಗಿ ಆಗ್ತಾ ಇದೆ.
ಹೌದು
ನನ್ನ ವೈಫಿನ ಫ್ರೆಂಡಿನ ತಮ್ಮ ಏಳು ಗಂಟೆ ನಾಲ್ಕು ಗಂಟೆಗೆ ಅವನಿಗೆ ಆಂಜಿಯೋಗ್ರಾಮ್ ಆಂಜಿಯೋಪ್ಲಾಸ್ಟ್ ಎಲ್ಲ ಆಗಿ ಆಪರೇಷನ್ ಸಕ್ಸಸ್ಫುಲ್ ಆಗಿ ತುಂಬಾ ಖುಷಿಯಾಗಿ ನಗಾಡ್ತಿದ್ದಾನೆ.
ಹಾಂ ಹಾ ಹಾಂ
ಇದು ಕೇವಲ ಹದಿನೈದು ದಿನದ ಮುಂಚೆದ ಮಾತು ಏನೋ.
ಹಾಂ ಹಾಂ ಹಾಂ
ಏಳು ಗಂಟೆ ಏಳು ಗಂಟೆಗೆ ಔಟು.
ಆಪರೇಷನ್ ಸಕ್ಸಸ್, ಪೇಷಂಟ್ ಡೆಡ್.
ಹಾಂ.
ಅದ್ರೇನಾಗುತ್ತೆ ಅಂದ್ರೆ ಡಾಕ್ಟರ್ಗಳು ತಪ್ಪಿರೋದಿಲ್ಲ, ಬಟ್ ನಮ್ಮ ದೇಹ ತುಂಬಾ ಸೂಕ್ಷ್ಮ ಆಗಿದೆ.
ಹಾಂ.
ಬ್ಲಾಕೇಜ್ಗಳನ್ನ ಕೆಲವೆಲ್ಲ ನಮ್ಗೆ ಕಾರ್ಡಿಯಾಕ್ ಅರೆಸ್ಟ್ ಅಲ್ಲಿ ಸೇವ್ ಮಾಡಕ್ಕಾಗೋದೇ ಇಲ್ಲ. ಏನು ನಿಮ್ಗೆ ಜಸ್ಟ್ ನಿಮ್ಗೆ ಗ್ಯಾಸ್ಟ್ರಿಕ್.
ಹ್ಞೂ ಹ್ಞೂ ಸರ್, ಇದು ಬರೀ ಹಾರ್ಟಲ್ಲಿ ಮಾತ್ರ ಬ್ಲಾಕೇಜಸ್ನ ತೆಗಿಯಲ್ಲ, ಇಡೀ ಬಾಡಿ ನರನಾಡಿಗಳಲ್ಲಿ ಬ್ಲಾಕೇಜಸ್ನ ತೆಗೆಯುತ್ತೆ.
ಹ್ಮ್ ಈಗ ಯಾರು ಪೇಷಂಟ್ ಇದ್ರೆ, ಅಲ್ಲ, ಪೇಷಂಟ್ ಇದ್ರೆ ಅದು ಡಾಕ್ಟರ್ ಪುಷ್ಪ ಅವ್ರಿಗೆ ಕನೆಕ್ಟ್ ಮಾಡ್ಬಿಡ್ತೀನಿ.
ಆಮೇಲೆ ಇನ್ನೊಂದು ಏನಂತ ಹಾಂ. <laughs> ಸರ್, ನಮ್ಮ ಭಾವಂಗೆ ನಮ್ಮ ಮಾವಂಗೆ ಅದನ್ನ ಚೆಕ್ ಮಾಡಿಸಿದ್ವಲ್ಲ, ಬಂತಲ್ಲ.